Hey guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ ಗೈಸ್? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನು ಕೂಡ ಸೂಪರ್ ಆಗಿದ್ದೇನೆ. ಇವತ್ತು ಶನಿವಾರ ಸಂಜೆ ಒಂದು ಐದು ಗಂಟೆ ಹೊತ್ತಿಗೆ ನಾನು ಇವತ್ತು ಡೈಲಿ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ವ್ಲಾಗ್ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸೊ ಇವಾಗ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಿಗ್ಗೆಯಿಂದ ಟ್ರೈ ಮಾಡ್ತಾ ಇದ್ದೇನೆ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಸ್ಟಾರ್ಟ್ ಮಾಡಬೇಕು ಅಂತ. ಸ್ಟಾರ್ಟ್ ಮಾಡಲಿಕ್ಕೆ ಮಾಡಲಿಕ್ಕೆ ಆಗ್ತಾನೆ ಇರಲಿಲ್ಲ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಹೇಗೆ ಮಳೆ ಬರ್ತಾ ಉಂಟಂತ ತೋರಿಸ್ತಾ ಇದ್ದೇನೆ ನೋಡಿ ನಿಮಗೆ. ಮಳೆ ಜೋರಾಗಿ ಬರ್ತಾ ಉಂಟು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಆ ಸಂಜೆ ಸಂಜೆ ವ್ಲಾಗ್ ಅಂದ್ರೆ ಏನು ನೈಟ್ ರೊಟೀನ್ ಎಲ್ಲ ತೋರಿಸ್ತೇನೆ ನಿಮಗೆ ನಾನು. ಆ ಮತ್ತೇನಂದ್ರೆ ಲಾಸ್ಟ್ ವ್ಲಾಗ್ ಅಲ್ಲಿ ಹೇಳಿದ್ದೆ ನಾನು ಲೈಫ್ ಅಪ್ಡೇಟ್ ಸ್ವಲ್ಪ ನಿಮಗೆ ಮಾಡಬೇಕು ಅಂತ. ಹ್ಮ್ ಏನಿಲ್ಲ, ಒಂದು ಸಣ್ಣದಾಗಿ ಆ ನಾವು ಏನು ಮನೆ ಚೇಂಜ್ ಮಾಡಿದ್ದೇವೆ, ಹೊಸ ಮನೆಗೆ ನಾವು ಬಂದಿದ್ದೇವೆ. ಎಸ್, ನಾವು ಮನೆ ಚೇಂಜ್ ಮಾಡಿ ಆ ಒಂದು ತಿಂಗಳಾಯ್ತು ಮನೆ ಚೇಂಜ್ ಮಾಡಿದ್ದೇವೆ. ಇವಾಗ ಹೊಸ ಊರು, ಹೊಸ ಮನೆ, ಹೊಸ ಜಾಗ. ಸೊ ಮನೆ ಚೇಂಜ್ ಮಾಡಿ ಆಲ್ಮೋಸ್ಟ್ ಒಂದು ತಿಂಗಳಾಯ್ತು. ಅದಕ್ಕೆ ನಾನು ನಿಮಗೆ ಏನೋ ವ್ಲಾಗ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅಂದ್ರೆ ತುಂಬಾ ಬ್ಯುಸಿ ಆಗಿದ್ವಿ. ಆಮೇಲೆ ನನ್ನ ತಂಗಿ ಎಂಗೇಜ್ಮೆಂಟ್ ಕೂಡ ಆಯ್ತು, ಹಾಗೆ ತುಂಬಾ ಬ್ಯುಸಿ ಆಗಿದ್ವಿ. ಆ ಅದೇ ಮನೆ ಚೇಂಜ್ ಮಾಡುವಂತ ಗೊತ್ತಿರ್ತದೆ ನಿಮ್ಗೆ, ಮನೆ ಶಿಫ್ಟಿಂಗ್, ಕೆಲಸ, ಮತ್ತೆ ಇಲ್ಲಿಗೆ ಬಂದು ಮತ್ತೆ ಏನು ಎಲ್ಲ ಸೆಟ್ ಮಾಡಿ ಇಡುದು ತುಂಬಾ ಕಷ್ಟ. ಹಾಗೆ ಒಂದು ತಿಂಗಳಾಯ್ತು ಕರೆಕ್ಟ್ ಆಗಿ ವ್ಲಾಗ್ ಮಾಡಿರ್ಲಿಲ್ಲ, ಅದೇ ರೀಸನ್ ವ್ಲಾಗ್ ಮಾಡದೇ ಇರೋದಕ್ಕೆ. ಸೊ ಆದ್ಮೇಲೆ ಏನು ಇಷ್ಟೆಲ್ಲ ಆಯ್ತು. ಹ್ಮ್ ಇವಾಗ ಹೊಸ ಊರು, ಹೊಸ ಜಾಗದಲ್ಲಿದ್ದೇವೆ. ಮೈಂಡ್ ಅಂತೂ ತುಂಬಾ ಫ್ರೆಶ್ ಆಗಿದೆ. ಹಾಗೆ ಹೊಸ ಜನಗಳು ಕೂಡ ಎಲ್ಲ ಹೊಸದಾಗಿದೆ, ತುಂಬಾ ಖುಷಿ ಆಗ್ತದೆ ಇಲ್ಲಿ. ಸೊ ಹಾಗೆ ಹ್ಮ್ ಮತ್ತೇನಂದ್ರೆ ಆ ಮತ್ತೆ ಏನಂದ್ರೆ ನಿನ್ನೆ ಮಾಸ್ಗೆ ಹುಷಾರಿರ್ಲಿಲ್ಲ. ಹಾಗೆ ನಿನ್ನೆ ಫುಲ್ಲು ನಮಗೆ ಹಾಸ್ಪಿಟಲೇ ಆಯ್ತು ಎರಡು ದಿನ. ನಿನ್ನೆ ಶುಕ್ರವಾರ ಶುಕ್ರವಾರನೇ ನಿನ್ನೆ ಮಾಸ್ಗೆ ಹುಷಾರಿರ್ಲಿಲ್ಲ. ಸೊ ಹಾಗೆ ಅವನನ್ನು ಕ್ಲಿನಿಕ್ ಎಲ್ಲ ಕರ್ಕೊಂಡು ಹೋಗಿ ಬಂದು ಇವತ್ತು ಇವತ್ತು ಕೂಡ ಅಷ್ಟೇನಿಲ್ಲ, ಜ್ವರ ಇದೆ ಅವನಿಗೆ. ಸೊ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ. ಹ್ಮ್ ಹಾಗೆ ಹೋಗ್ತದೆ. ಸ್ವಲ್ಪ ಜನ ಎಂತ ಹೋಮ್ ಟೂರ್ ಎಲ್ಲ ಕೇಳ್ತಿದ್ರು. ಇನ್ನು ಕೂಡ ನಾನು ಮನೆ ಒಂದು ಡ್ರೀಮ್ ಇದೆ, ಇದೇ ತರ ಸೆಟ್ ಮಾಡ್ಬೇಕು ಮನೇನ ಅಂತ. ಆ ತರ ಸೆಟ್ ಮಾಡಿದಾದ್ಮೇಲೆ ನಾನು ಒಂದ್ಸ ಒಮ್ಮೆ ಹೋಮ್ ಟೂರ್ ಮಾಡ್ತೇನೆ. ಓಕೆ, ಆ ಮನೆಯಲ್ಲಿದ್ದು ಹೋಮ್ ಟೂರ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಈ ಮನೆಯಲ್ಲಿ ಆದ್ರೂ ಹೋಮ್ ಟೂರ್ ಮಾಡ್ತೇನೆ ಅಂತ ನೋಡುವ ಇನ್ಶಾಲ್ಲ. ಓಕೆ, ಸೊ ಗೈಸ್, ಇಷ್ಟು ನಮ್ಮ lLIFEUPDATE. ಮನೆ ಖಾಲಿ ಮಾಡಿದ್ದೇವೆ, ಮನೆ ಈಗ ಬೇರೆ ಮನೆಗೆ ಬಂದಿದ್ದೇವೆ, ಮನೆ ಚೇಂಜ್ ಆಗಿದೆ ನಮ್ಮದು. ಸೊ ರಿಲಂದು ಸ್ಕೂಲು ಮದರಸ ಎಲ್ಲ ನ್ಯೂ ಆಗಿ ಅಡ್ಮಿಷನ್ ಮಾಡಿದ್ವಿ. ಅದೇ ತುಂಬ ದೊಡ್ಡ ಕೆಲಸ ಇತ್ತು, ಸ್ಕೂಲ್ಗೆ ಮತ್ತು ಮದ್ರಾಸಕ್ಕೆ ಅಡ್ಮಿಷನ್ ಮಾಡೋದು. ಸೊ ಅದೆಲ್ಲ ಆಯಿತು ಫೈನಲಿ. ಇನ್ನೂ ಕೂಡ ಸ್ಕೂಲ್ ಸ್ವಲ್ಪ ವರ್ಕ್ ಎಲ್ಲ ಪೆಂಡಿಂಗ್ ಇದೆ, ಯೂನಿಫಾರ್ಮ್ ಎಲ್ಲ ಇನ್ನು ಹೊಲಿಸ್ಬೇಕು, ಅದೆಲ್ಲ ಇನ್ನೂ ಕೂಡ ಕೊಡಲಿಲ್ಲ. ಸೊ ಇಲ್ಲಿಗೆ ಬಂದು ಸೆಟ್ ಆಗಿದ್ದೇವೆ ಇವಾಗ. ಸೊ ಹಾಗೆ ಎಷ್ಟು ಹಾಗೆ ಇಲ್ಲಿ ಮಿರರ್ ನೋಡ್ತಿದ್ದೀರಲ್ಲ, ಇದು ನಾನು ಮೀಶೋದಿಂದ ತರಿಸಿದ ಮಿರರ್. ಇದರ ಲಿಂಕ್ ಯಾರಿಗಾದ್ರೂ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಚೆಕ್ ಮಾಡಿ ಹಾಕಿ. ಓಕೆ, ಇಲ್ಲಿ ನೋಡಿ ರಬ್ಬರ್ ಬ್ಯಾಂಡ್ ಎಲ್ಲ, ಇದು ನನ್ನ ರಿಲನ ಕೆಲಸ ಎಲ್ಲ ಇಲ್ಲಿ ಹಾಕಿ ಬಿಟ್ಟಿದ್ದಾಳೆ. ಸ್ಕೂಲ್ಗೆ ಹೋಗಿ ಬರುದು, ಇಲ್ಲಿ ಹಾಕುದು. ಹಾಗೆ ನಿಮ್ಮೊಟ್ಟಿಗೆ ಒಂದು ಶೇರ್ ಮಾಡಬೇಕಿತ್ತು. ಸ್ಪೆಷಲ್ ಆಗಿ ನಾನು ನಮ್ಮ ಹೆಣ್ಮಕ್ಳು ಕ್ರಿಯೇಟರ್ಸ್ ಯಾರಿದ್ದಾರೆ, ಯೂಟ್ಯೂಬರ್ಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಮೇಯ್ನ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಯಾರಿದ್ದಾರೆ ಅವರಿಗೆ ನಾನೊಂದು ಏನು ಒಂದು scamalart, ಒಂದು ಈ ಥರ ಸ್ಕ್ಯಾಮ್ ಆಗ್ತಿದೆ, ಅದರ ಬಗ್ಗೆ ಹೇಳಬೇಕಿತ್ತು. ಏನಂದರೆ, ನನಗೆ ಒಂದು ಸ್ವಲ್ಪ ದಿನದ ಮುಂಚೆ ಒಂದು ಡಿ ಎಮ್ ಬರ್ತದೆ, ಪ್ರಮೋಷನ್ ಡಿ ಎಮ್ ಬರ್ತದೆ. ನನಗೊಂದು ಬಿಸ್ನೆಸ್ ಇದೆ, ಅಂದರೆ ಕ್ಲೋತ್ ಕ್ಲೋತಿಂಗ್ ಬಿಸ್ನೆಸ್ ಇದೆ, ಅದನ್ನು ನೀವು ಪ್ರಮೋಟ್ ಮಾಡಿ ಕೊಡಬೇಕು, ನಾವು ಡ್ರೆಸ್ ನಿಮಗೆ ಕಳಿಸ್ತೇವೆ, ಅದನ್ನು ನೀವು ವೇರ್ ಮಾಡಿ ರೀಲ್ಸ್ ಮಾಡಿ ಕಳಿಸ್ಬೇಕು ಅಂತ. ಅದಕ್ಕೆ ನಾನು ಏನು ಹೇಳ್ತೇನೆ ಅಂದರೆ, ಓಕೆ ಆಯಿತು ಕಳಿಸಿಕೊಡಿ, ನಾನು ಪ್ರಮೋಟ್ ಮಾಡಿ ಕೊಡ್ತೇನೆ ಅಂತ ಹೇಳ್ತೇನೆ. ಏನಾದರೂ ನಿಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಕ್ಲೋತಿಂಗ್ ಬ್ರ್ಯಾಂಡ್ ಇದೆ, ಏನಾದರೂ ಇನ್ಸ್ಟಾಗ್ರಾಮ್ ಪೇಜ್ ಇದೆಯಾ ಅಂತ ನಾನು ಕೇಳ್ತೇನೆ. ಅದಕ್ಕೆ ಅವರು ಒಂದು ಪೇಜ್ ಕಳಿಸ್ತಾರೆ, ಇದೇ ನನ್ನ ಪೇಜ್ ಅಂತೆಲ್ಲ ಹೇಳ್ತಾರೆ. ಫಾಲೋವರ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ರೀಚ್ ಕೂಡ ಇತ್ತು ಆ ಪೇಜ್. ನಂಗೆ ಡೌಟ್ ಆಯಿತು, ಏನು ಈ ಪೇಜ್ ಇವರದ್ದಾಗಿದ್ದರೆ ಇವರು ಇದೇ ಪೇಜ್ ಮುಖಾಂತರ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ, ಇವರು ಯಾಕೆ ಪರ್ಸನಲ್ ಅಕೌಂಟ್ ಮೂಲಕ ನಾನು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ನನಗೆ ಡೌಟ್ ಆಯಿತು. ನಾನು ಹೇಳ್ತೇನೆ, ನೀವು ಅದೇ ಪೇಜ್ ಮುಖಾಂತರ ನನಗೆ ನೀವು ಡಿ ಎಮ್ ಮಾಡಿ, ನಾನು ಆವಾಗ ನನ್ನ contact details, address details, phone number ಎಲ್ಲ ಕೊಡ್ತೇನೆ ಅಂತ. ಅದಕ್ಕೆ ಮುಂಚೆ ಅವ್ರು ಹೇಳ್ತಾರೆ, ನಿಮ್ಮ ಫೋನ್ ನಂಬರ್ ಅಡ್ರೆಸ್ ಎಲ್ಲ ನನಗೆ ಕಳಿಸಿ, ನಾನು ನಿಮಗೆ ಡ್ರೆಸ್ ಏನು ಕಳಿಸ್ಕೊಡ್ತೇನೆ ಅಂತ. ನಾನು ಆವಾಗ ಬೇಡ ಅಂತ ಹೇಳ್ತೇನೆ. ನಿಮ್ಮ ಆ ಅದು ನಿಮ್ಮ ಅಕೌಂಟೇ ಆಗಿದ್ದರೆ, ಅದು ನಿಮ್ಮ ಬಿಸ್ನೆಸ್ ಪೇಜೇ ಆಗಿದ್ದರೆ ಅದರಿಂದ ನೀವು ನನಗೆ ಡಿ ಎಮ್ ಮಾಡಿ, ಇಲ್ಲಾಂದರೆ ನಾನು ಅಡ್ರೆಸ್, ನನ್ನ ಫೋನ್ ನಂಬರ್ ಯಾವುದು ಕೂಡ ಕೊಡೋದಿಲ್ಲ ಅಂತ. ಸೊ ಇಷ್ಟು ನಿಜವಾಗ್ಲೂ ಹೇಳಬೇಕಾದ್ರೆ ಅದು fraud. ಏನು ನಾವು ಪ್ರಮೋಷನ್ ಮಾಡಿ ಕೊಡ್ತೇವೆ ಅಂತ ಅವರಿಗೆ ಗೊತ್ತಿರ್ತದಲ್ಲ, ಅದಕ್ಕೆ ಅವರು ನಮ್ಮೊಟ್ಟಿಗೆ fraud ಆಗಿ ಈ ಥರ ನಮ್ಮ ಏನು ಪರ್ಸ್ನಲ್ ಡೀಟೇಲ್ಸ್ ಆಗಿರ್ಬೋದು, ನಮ್ಮ ಫೋನ್ ನಂಬರ್ ತಗೊಳ್ಳಿಕ್ಕೆ ಅವರು ಈ ಥರದ್ದೊಂದು ಸ್ಕ್ಯಾಮ್ ಮಾಡ್ತಾರೆ. ಸೊ ಹುಡುಗಿರು ಹುಷಾರಾಗಿರಬೇಕು. ಯಾವುದೇ ಪ್ರಮೋಷನ್ ಆಗಿರ್ಬೋದು, ಕೊಲಾಬ್ರೇಷನ್ ಬಂದಿದೆ ಅಂತ ಸುಮ್ಮನೆ ಹೋಗಿ ನಿಮ್ಮ ಡೀಟೇಲ್ಸ್ ಎಲ್ಲ ಕೊಡಬೇಡಿ. ಫಸ್ಟಿಗೆ ಚೆಕ್ ಮಾಡಿ ಅದು ಹೌದಾ ಅಲ್ವಾ, ಏನು ಫೇಕ್ ಅಕೌಂಟಾ ಅಲ್ಲ ರಿಯಲ್ ಆಗಿದೆಯಾ ಏನಂತ ಹೇಳಿ ಚೆಕ್ ಮಾಡಿ. ಆಮೇಲೆ ನಿಮ್ಮ ನಿಮಗೆ ನಂಬಿಕೆ ಇದ್ದರೆ ಆಮೇಲೆ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಆಗಿರ್ಬೋದು, ನಿಮ್ಮ ಫೋನ್ ನಂಬರ್ ಕೊಡಿ ಅವರಿಗೆ, ಇಲ್ಲಾಂದರೆ ಕೊಡಲಿಕ್ಕೆ ಹೋಗಬೇಡಿ. ತುಂಬ ಹುಷಾರಾಗಿರಿ. ನಮ್ಮ ಫೋನ್ ನಂಬರ್ ತಗೊಳ್ತಾರೆ, ಪರ್ಸ್ನಲ್ ಡೀಟೇಲ್ಸ್ ಇರ್ತದೆ, ನಮ್ಮ ಅಡ್ರೆಸ್ ತಗೊಳ್ತಾರೆ ಅವರು. ಅಡ್ರೆಸ್ ತಗೊಂಡ್ರೆ ತುಂಬ ಹುಷಾರಾಗಿರಬೇಕು. ನಮ್ಮ ಫೋನ್ ನಂಬರ್ ತಗೊಳ್ತಾರೆ, ಏನು ಬೇಕಾದರೂ ಮಾಡ್ಬೋದು. ಅದಕ್ಕೆ ತುಂಬ ಹುಷಾರಾಗಿರಿ. ಸೊ ಇಷ್ಟು ಹೇಳಬೇಕಿತ್ತು. ಅಂದರೆ ತುಂಬ ಜನ ಯೂಟ್ಯೂಬರ್ಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಕಂಟೆಂಟ್ ಕ್ರಿಯೇಟರ್ಸ್ ಇರ್ತಾರೆ, ಅವ್ರು ಮೋಸ ಹೋಗಬಾರ್ದು, ಅವ್ರ ನಂಬರ್ಸ್ ಎಲ್ಲ ಕೊಟ್ಟು ಮೋಸ ಹೋಗ್ತಾರೆ ಒಮ್ಮೊಮ್ಮೆ. ಸೊ ಅದಕ್ಕೆ ನಾನು ಒಂದು ಅವೇರ್ನೆಸ್ ಇರಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಓಕೆ, ಬನ್ನಿ ಇನ್ನು ವ್ಲಾಗ್ ಮುಂದೇನಾಗ್ತದೆ ಅಂತ ನೋಡುವ. ಓಕೆ, ಸೊ ಗೈಸ್ ನೋಡಿ, ಈ ಸ್ಟ್ಯಾಂಡ್ ನೋಡಿ, ಇದು ನಾ ಕಿಚನಲ್ಲಿ ಇಟ್ಟಂಥ ಸ್ಟ್ಯಾಂಡ್. ಇದು ಫುಲ್ ರಸ್ಟ್ ಹಿಡ್ದಿದೆ. ಇದು ಇನ್ನು ಇದು ಯಾಕೆ ಒಳಗಡೆ ಇಳಿಸಿದೆ ಅಂದರೆ ಅಂದರೆ ನನ್ನ ರೂಮಲ್ಲಿ ನನಗೆ ಏನು ಏನು ಶೆಲ್ಫ್ ಇಲ್ಲ, ಅಂದರೆ ರಿಲಾಂದು ಎಕ್ಸ್ಟ್ರಾ ಥಿಂಗ್ಸ್ ಎಲ್ಲ ಇಟ್ಕೊಳ್ಳಿಕ್ಕೆ, ಅಂದರೆ ಬುಕ್ಸ್ ಮತ್ತು ಅವಳದು ಬ್ಯಾಗ್ಸ್ ಮತ್ತು ಎಕ್ಸ್ಟ್ರಾ ಅವಳದು ಏನು ರಬ್ಬರ್ ಬ್ಯಾಂಡ್ ಅದೆಲ್ಲ ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಳ್ಳಿಕ್ಕೆ ಪ್ಲೇಸ್ ಇಲ್ಲ. ಅದಕ್ಕೆ ನಾನು ಇದು ಒಳಗಡೆ ಇಟ್ಕೊಂಡೆ. ಅದಕ್ಕೆ ಇದಕ್ಕೆ ಇನ್ನೂ ಪೈಂಟ್ ಆಗಬೇಕು, ಚೆನ್ನಾಗಿ ಪೈಂಟ್ ಮಾಡಬೇಕು, ಮತ್ತು ಸ್ವಲ್ಪ ವಾಲ್ಪೇಪರ್ ಏನಾದರೂ ತಂದು ಅಂಟಿಸಿ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಬೇಕು. ಸೊ ಅದಕ್ಕೆ ಒಳಗಡೆ ಇಟ್ಟು ಇಡಿಸಿದೆ. ಇನ್ನು ಇದಕ್ಕೆ ಒಂದು ಪೈಂಟ್ ಕೊಟ್ಟು ಮತ್ತೆ ಇದರ ಮೇಲೆಲ್ಲ ಸೆಟ್ ಮಾಡುವ ಅಂತ. ಇದು ಪೈಂಟ್ ಕೊಟ್ಟು ಸೆಟ್ ಮಾಡಿದ ಆದಮೇಲೆ ಒಮ್ಮೆ ನಿಮಗೆ ತೋರಿಸ್ತೇನೆ ನಾನು ಹೇಗೆ ಕಾಣ್ತದೆ ಇದು ಅಂತ. ಇವಾಗ ನೋಡಿ ಫುಲ್ಲು ರಸ್ಟ್ ಹಿಡ್ದು ಹೋಗಿದೆ. ಇದು ಹೊರಗಡೆ ಇತ್ತು, ಒಂದು ತಿಂಗಳಾಯಿತು ನಾವು ಇವಾಗ ಇಲ್ಲಿ ಶಿಫ್ಟ್ ಆಗಿ. ಒಂದು ತಿಂಗಳು ಆದರೆ ಒಂದು ತಿಂಗಳು ಪೂರ್ತಿ ಇದು ಹೊರಗಡೆ ಇತ್ತಾ, ಇದಕ್ಕೆ ನೀರು ನೀರೆಲ್ಲ ಬಿದ್ದು ಫುಲ್ ರಸ್ಟ್ ಹಿಡ್ದು ಹೋಗಿದೆ. ಇದು ಕಬ್ಬಿನ ಅಲ್ವಾ, ಹಾಗೆ ಅದಕ್ಕೆ ಇದಕ್ಕೆ ಪೈಂಟ್ ಮಾಡಿ ಇದನ್ನು ತುಂಬ ಚೆನ್ನಾಗಿ ಚೆಂದ ಮಾಡಿ ಆಮೇಲೆ ಫುಲ್ಲು ನನ್ನ ಏನು ಎಕ್ಸ್ಟ್ರಾ ಥಿಂಗ್ಸ್ ಎಲ್ಲ ಇದೆ ಇದರಲ್ಲಿ ಶಿಫ್ಟ್ ಮಾಡುವ ಅಂತ. ಸೊ ಹಾಗೆ ಹಾಗೆ ಇದೊಂದು, ಇದು ಕೂಡ ಹಾಗೆ, ಇದು ಎಕ್ಸ್ಟ್ರಾ ಇತ್ತು. ಇದು ನೋಡಿ, ಇದು ನಾನು ಏನು ನಂದು ಸೈಡ್ ಏನು ಕೌಂಟರ್ ಟಾಪಲ್ಲಿ ಸೈಡ್ ಸ್ಟ್ಯಾಂಡ್ ಆಗಿ ಇಡ್ತಾ ಇದ್ದೆ ಇದು. ಸೊ ಇದು ಕೂಡ ಹಾಗೆಯೇ ಇದರಲ್ಲಿ ಹೀಗೆ ಇಟ್ಟು ಸ್ವಲ್ಪ ಐಡಿಯಾಸ್ ಎಲ್ಲ ಇದೆ ನಂದು, ಹೇಗೆ ಡೆಕೋರ್ ಮಾಡಬೇಕಂತೆಲ್ಲ. ಹೀಗೆ ಇದು ಸೈಡಲ್ಲಿ ಇಟ್ಟು ಇದರಲ್ಲಿ ಎಕ್ಸ್ಟ್ರಾ ಥಿಂಗ್ಸ್ ಏನು ಮೆಡಿಸಿನ್ ಆಗಿರ್ಬೋದು, ಮತ್ತು ಬೇರೆಲ್ಲ ಸ್ಕಿನ್ ಕೇರ್ ಐಟಮ್ಸ್ ಏನಾದರೂ ಇದ್ದರೆ ಎಲ್ಲ ಇದರಲ್ಲಿ ಇಟ್ಕೊಳ್ಳುವ ಅಂತ ಪ್ಲ್ಯಾನಲ್ಲಿ ಇದ್ದೆ ಇದ್ದೇನೆ. ಹೀಗೆ ಸೈಡಲ್ಲಿ ಇಟ್ಟು ನೋಡಿ ಈ ಥರ ಹೀಗೆ ಸೈಡಲ್ಲಿಟ್ಟು ಇದರ ಮೇಲೆ ಸ್ಟೆಪ್, ಅಂದರೆ ಇಲ್ಲಿ ಸ್ಪೇಸ್ ಏನಿದೆ ಇದು ಫುಲ್ ಕವರ್ ಮಾಡಲಿಕ್ಕೆ ಆಗ್ತದಲ್ಲ ನನಗೆ, ಅಂದರೆ ಇಷ್ಟು ಸ್ಪೇಸ್ ನನಗೆ ವೇಸ್ಟ್ ಆಗೋದಿಲ್ಲ ಇದು ಇಟ್ಕೊಂಡ್ರೆ. ಇದು ಸ್ಟೆಪ್ ಸ್ಟೆಪ್ ನಮಗೆ ಇಲ್ಲಾದರೆ ಇಲ್ಲಿ ಮಾತ್ರ ಸ್ವಲ್ಪ ಇಟ್ಕೊಳ್ಳಿಕ್ಕೆ ಆಗ್ತದೆ, ಇಲ್ಲಿ ಸ್ಟೆಪ್ ಸ್ಟೆಪ್ಪು ಇದು ತುಂಬ ಐಟಮ್ ಇಡ್ಬೋದು. ಸೊ ಅದಕ್ಕೆ ಇದೊಂದು ಇಟ್ಕೊಂಡೆ, ಇದು ಬೇಕು ಅಂತ ನನಗೆ. ಸೊ ಇದು ಇನ್ನು ಇದಕ್ಕೆ ಪೈಂಟ್ ಮಾಡಬೇಕು, ಚಂದ ಪೈಂಟ್ ಮಾಡಿ ಮತ್ತೆಲ್ಲ ಏನು ಆರ್ಗನೈಸ್ ಮಾಡಿಡಬೇಕು. ಇಲ್ಲಿ ನೋಡಿ, ಇದು ಫಸ್ಟಿಗೆ ಈ ಥರ ಕಲರ್ ಇತ್ತು ನಾವು ತರುವಾಗ, ಈ ಕಲರ್ ಇತ್ತು. ಇದು ನಾವು ವೈಟ್ ಪೇಂಟ್ ಆಮೇಲೆ ಮಾಡಿದ್ವಿ, ಒಂದು ಎರಡು ಮೂರು ಸಲ ವೈಟ್ ಪೇಂಟ್ ಮಾಡಿದ್ವಿ. ಇದು ಮೊನ್ನೆ ಸ್ವಲ್ಪ ಯೆಲ್ಲೋ ಕಲರ್ ಪೇಂಟ್ ಇದ್ದದನ್ನು ಸ್ವಲ್ಪ ಸ್ಪ್ರೇ ಮಾಡಿದೆ ಅಷ್ಟೇ, ಸಾಕಾಗಲಿಲ್ಲ. ಇನ್ನು ಚೆನ್ನಾಗಿ ಪೇಂಟ್ ಮಾಡಬೇಕು. ಪೇಂಟ್ ಮಾಡಿ ಆದಮೇಲೆ ನಾನು ನಮಗೆ ನಿಮಗೆ ಒಂದು ಸಲ ತೋರಿಸ್ತೇನೆ ನಾನು. ಓಕೆ, ಸೊ ನೋಡಿ, ಹಾಗೆ ಇದು ಕೇಳ್ತಾ ಇದ್ದರು ಒಬ್ಬೊಬ್ಬರು ಈ ಸ್ಟ್ಯಾಂಡಲ್ಲಿ. ಇದು ನಾವು ಬುಕ್ ಬುಕ್ ಸ್ಟ್ಯಾಂಡ್ ಇದು. ಇದಕ್ಕೆ ನಾವು ನಾನೊಂದು ತೆಗೆದು ನಾಲ್ಕರಿಂದ ಐದು ವರ್ಷ ಆಯಿತು ಈ ಸ್ಟ್ಯಾಂಡ್ ತೆಗೆದು. ಆವಾಗ ಎರಡೂವರೆ ಸಾವಿರ ಕೊಟ್ಟಿದ್ದೆ, ಇವಾಗ ನಾಲ್ಕೂವರೆ ಸಾವಿರ ಅಂತ ಹೇಳ್ತಾರೆ ಈ ಸ್ಟ್ಯಾಂಡಿಗೆ. ತುಂಬ ಯೂಸ್ಫುಲ್ ಸ್ಟ್ಯಾಂಡ್ ಇದು, ಬಾಡಿಗೆ ಮನೆಯಲ್ಲಿರುವವರಿಗೆಲ್ಲ ತುಂಬ ಯೂಸ್ಫುಲ್ ಆಗ್ತದೆ ಈ stand. Night special
Chicken biryani.
Ghee rice ಮತ್ತು ಚಿಕನ್ ಕರಿ. ಚಿಕನ್ ಈರುಳ್ಳಿ ಕಟ್ ಮಾಡ್ತಿದ್ದಾರೆ.
ಅದೇ ಕಾಯ್ತಾ ಇದ್ದೀನಿ ಗೈಸ್ ಗಾಯ್ಸ್. ಇಲ್ಲಿ ಒಂದು ಎಲೆ ಸಿಕ್ಕಿದೆ ನಮ್ಗೆ. ಗೀ ರೈಸ್ ಇದ್ರೆ ನಮ್ಗೆ ನೀರುಳ್ಳಿ ಬೇಕೇ ಬೇಕು.
ನಾನು ಹೇಳಿದ ಟ್ರಿಕ್
ಅದು ನಾನ್ ತಿಂತ ಇರ್ಲಿಲ್ಲ, ಈಗ ಕೇಳಿದ್ದು ಒಂದ್ಸಲ ಟೇಸ್ಟ್ ಮಾಡುವಂತ ಟೇಸ್ಟ್ ಮಾಡಿದೆ.
ಅಕ್ಕ ಹೇಳಿದ್ದು. ಟೇಸ್ಟ್ ಮಾಡಿದ್ಮೇಲೆ
ಆದ್ರೆ ಎಲ್ಲದಕ್ಕೂ ನಮ್ಗೆ ನೀರುಳ್ಳಿ ಬೇಕೇ ಬೇಕು.
ಟೇಸ್ಟ್ ಮಾಡಿದ್ಮೇಲೆ ಬಿಡುದೇ ಇಲ್ಲ ನೀರುಳ್ಳಿ.
ಇದು ಚಿಕನ್ ಸಾಂಬಾರು.
ಎಲ್ಲ ಇರ್ತಾರೆ.
ಚಿಕನ್ ಹುಡುಕ್ತಾ ಇದ್ದೇನೆ ಹುಡುಕ್ತಾ ಇದ್ದೇನೆ.